ವೀಕ್ಷಕರೇ, ಇತ್ತೀಚೆಗೆ ಸಿದ್ದರಾಮಯ್ಯ ಸಂಪುಟದಿಂದ ವಜಾಗೊಂಡಿದ್ದಂತಹ knrajanna ಸೋಮವಾರದಿಂದ ಕೂಡ ಮಾಧ್ಯಮಗಳ ಪ್ರತಿಕ್ರಿಯೆಗೆ ಲಭ್ಯ ಆಗಿರಲಿಲ್ಲ. ಆದರೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸೋದ್ರ ಮೂಲಕ ತಮ್ಮ ಮನದಾಳದ ಇಂಗಿತವನ್ನು ಮಾಧ್ಯಮಗಳ ಎದುರು knrajanna ತೆರೆದಿಟ್ಟಿದ್ದು, ತಮ್ಮ ಸ್ವಪಕ್ಷೀಯ ನಾಯಕರ ವಿರುದ್ಧ ಗುಡುಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರಾಜ್ಯ ರಾಜಕಾರಣದ ಒಂದು ದಿಕ್ಕನ್ನೇ ಬದಲಾಯಿಸ್ಬೋದು ಅನ್ನುವ ಚರ್ಚೆಗಳು ಈಗ ಆರಂಭಗೊಂಡಿದ್ದಾವೆ. ನಾನು ನಿಜಕ್ಕೂ ಕೂಡ ಸಿದ್ದರಾಮಯ್ಯ ಸಂಪುಟದಿಂದ ವಜಾ ಆಗಿದ್ದ್ಯಾಕೆ, ಈ ವಜಾದ ಹಿಂದಿರ್ತಕ್ಕಂಥ ಕಾರಣದ ಕೈಗಳ್ಯಾವು ಹಾಗೂ ಇನ್ನಿತರ ಅನೇಕ ವಿಚಾರಗಳನ್ನು ಕುರಿತು ರಾಜಣ್ಣ ತಮ್ಮದೇ ಆದಂತಹ ಶೈಲಿಯಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಬಿಜೆಪಿಯ ನಾಯಕ ಏನು ಶ್ರೀರಾಮುಲು ಅವರು ರಾಜಣ್ಣ ಅವರಿಗೆ ಓಪನ್ ಆಫರನ್ನು ಕೊಟ್ಟಿದ್ದರು. ಈ ಆಫರನ್ನು ತಿರಸ್ಕರಿಸೋದ್ರ ಮೂಲಕ ತಾನು ಕಾಂಗ್ರೆಸ್ನಲ್ಲಿಯೇ ಮುಂದುವರಿತೀನಿ ಅನ್ನುವ ಒಂದು ಸ್ಪಷ್ಟ ಸೂಚನೆಯನ್ನು ರಾಜಣ್ಣ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ತನ್ನ ವಿರುದ್ಧ ಏನೆಲ್ಲ ಪಿತೂರಿಗಳು ನಡೆದಿದ್ದಾವೆ, ಈ ಪಿತೂರಿಗೆ ಕಾರಣ ಯಾರು ಅನ್ನುವ ಅಂಶವನ್ನು ಕೂಡ ರಾಜಣ್ಣ ಬಹಿರಂಗಗೊಳಿಸಿದ್ದು, ಶೀಘ್ರದಲ್ಲಿಯೇ ದೆಹಲಿಯ ಪ್ರವಾಸವನ್ನು ನಾನು ಕೈಗೊಂಡು ರಾಹುಲ್ ಗಾಂಧಿ ಅವರಿಗೆ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಎಲ್ಲ ರಾಜಕೀಯ ವಿದ್ಯಮಾನಗಳ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೀನಿ. ಆ ಮೂಲಕ ನಾನು ಮತ್ತೊಮ್ಮೆ ಇದೇ ಒಂದು ಸರ್ಕಾರದ ಅವಧಿಯಲ್ಲಿ ರಾಜ್ಯ ಸಚಿವ ಸಂಪುಟಕ್ಕೆ ಮರಳಿ ಸಚಿವನಾಗಿ ನೇಮಕ ಆಗ್ತೀನಿ ಎನ್ನುವ ಆತ್ಮವಿಶ್ವಾಸದ ಮಾತುಗಳನ್ನು ಹೇಳೋದ್ರ ಮೂಲಕ ಒಂದು ರೀತಿ ಅಚ್ಚರಿಗೆ ಕಾರಣ ಆಗಿದ್ದಾರೆ. ಬನ್ನಿ ಸ್ನೇಹಿತರೆ, ನಿನ್ನೆ ರಾಜಣ್ಣವರು ಮಾಧ್ಯಮ ಗೋಷ್ಠಿಯಲ್ಲಿ ಏನೆಲ್ಲ ವಿಚಾರಗಳನ್ನು ಹಂಚ್ಕೊಂಡ್ರು, ನಿಜಕ್ಕೂ ಕೂಡ ಯಾರ ವಿರುದ್ಧ ರಾಜಣ್ಣವರು ಬೆರಳನ್ನು ತೋರಿಸ್ತಾ ಇದ್ದಾರೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಏನು knrajanna ಅವರನ್ನು ಅವಮಾನಕರ ರೀತಿಯಲ್ಲಿ ರಾಜ್ಯ ಸಚಿವ ಸಂಪುಟದಿಂದ ಹೊರದಬ್ಬಲಾಯಿತು. ಆ ರಾಜಣ್ಣನವರ ಹೊರದಬ್ಬಿದ ನಂತರ ಅನೇಕ ರಾಜಣ್ಣನವರ ಬೆಂಬಲಿಗರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಬಹುದೊಡ್ಡ ದೂಷಣೆಯನ್ನು ಮಾಡ್ತಾಯಿದ್ರು. ತನ್ನ ಅತ್ಯಾಪ್ತ ಬಳಗದಲ್ಲಿದ್ದಂತಹ ಒಬ್ಬ ರಾಜಣ್ಣನನ್ನ ಮುಖ್ಯಮಂತ್ರಿಗಳು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಇವರು ಅಧಿಕಾರಕ್ಕಾಗಿ ಯಾರನ್ನು ಬೇಕಾದ್ರೂ ಬಲಿ ಕೊಡ್ತಾರೆ ಅನ್ನುವ ಮಾತುಗಳು ಈ ವಾಲ್ಮೀಕಿ ಸಮುದಾಯದ ಪ್ರಮುಖ ನಾಯಕರಿಂದ ಕೇಳಿ ಬರ್ತಾ ಇದ್ವು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು ಕೂಡ ರಾಜಣ್ಣನವರನ್ನ ಸಂಪರ್ಕ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಆ ಮೂಲಕ ಬಿಜೆಪಿಯ ST ಸಮುದಾಯದ ಮಹಾನ್ ನಾಯಕನಾಗಿರ್ತಕ್ಕಂಥ bsriramulu ಅವರು ರಾಜಣ್ಣನವರಿಗೆ ಒಂದು ಓಪನ್ ಆಫರ್ ಅನ್ನು ಕೂಡ ಕೊಟ್ಟಿದ್ರು. ರಾಜಣ್ಣವರು ನಮ್ಮ ಸಮುದಾಯದ ದೊಡ್ಡ ನಾಯಕ, ಅವರು ಬಿಜೆಪಿಗೆ ಬರೋದೇ ಆದರೆ ನಾವು ಬಿಜೆಪಿಯಲ್ಲಿ ಏನೆಲ್ಲ ಸ್ಥಾನಮಾನಗಳನ್ನು ಪಡ್ಕೊಂಡಿದ್ದೀವಿ ಅದಕ್ಕಿಂತ ಉನ್ನತ ಸ್ಥಾನವನ್ನು ನಾವು ರಾಜಣ್ಣನವರಿಗೆ ದೊರಕಿಕೊಡಿಸುವ ಪ್ರಯತ್ನವನ್ನು ಮಾಡ್ತೀವಿ ಅನ್ನುವ ಹೇಳಿಕೆಯನ್ನು ಶ್ರೀರಾಮುಲು ಕೊಟ್ಟಿದ್ರು. ಅಷ್ಟೇ ಅಲ್ಲದೆ ರಾಜಣ್ಣ ಬಿಜೆಪಿ ಸೇರ್ಪಡೆ ಆದರೆ ಅವರು ರಾಜಕೀಯವಾಗಿ ಏನೆಲ್ಲ ಅನ್ಯಾಯ ಆಗಿದೆ ಆ ಅನ್ಯಾಯಗಳನ್ನ ನಾವು ಸರಿಪಡಿಸ್ತೀವಿ, ನಾನು ರಾಜೀವ್ ಗೌಡರು ಹಾಗೂ shivanagoudanayak ರಾಜಣ್ಣನವರ ಬೆನ್ನಿಗೆ ನಿಲ್ತೀವಿ ಅನ್ನುವ ಒಂದು ಹೇಳಿಕೆಯನ್ನ ಶ್ರೀರಾಮುಲು ಕೊಟ್ಟಿದ್ರು. ನಿನ್ನೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದಂಥ ರಾಜಣ್ಣ ಅವರು, ಬಿಜೆಪಿಯ ನಾಯಕರು ನನ್ನ ಮೇಲಿನ ಪ್ರೀತಿಯಿಂದ ಹಾಗೂ ವಿಶ್ವಾಸದಿಂದ ನನ್ನನ್ನು ಬಿಜೆಪಿಗೆ ಆಹ್ವಾನ ಮಾಡ್ತಿದ್ದಾರೆ, ಆದರೆ ಅವರು ಶ್ರೀರಾಮುಲು ಕರೆದ್ರು ಅಂದ ತಕ್ಷಣ ನಾನು ಬಿಜೆಪಿಗೆ ಹೋಗಕ್ಕೆ ಸಾಧ್ಯವಿಲ್ಲ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ರಾಜಣ್ಣನವರು ಏನು ಬಿಜೆಪಿ ಸೇರ್ಪಡೆ ಆಗ್ತಾರೆ ಅನ್ನುವ ಊಹಾಪೋಹಗಳಿದ್ದಿದ್ವು, ಅದಕ್ಕೆ ಒಂದು ಕ್ಲಿಯರ್ ಮೆಸೇಜನ್ನು ರಾಜಣ್ಣವರು ನಿನ್ನೆ ಪಾಸ್ ಮಾಡಿದರು. ಇದೇ ಸಂದರ್ಭದಲ್ಲಿ ಏನು ಸಿದ್ದರಾಮಯ್ಯನವರ ವಿರುದ್ಧ ಅವರ ಸಮುದಾಯದ ನಾಯಕರು ದೂಷಣೆಯನ್ನ ಮಾಡ್ತಿದ್ರು, ಈ ಒಂದು ದೂಷಣೆಯ ವಿರುದ್ಧವೂ ಕೂಡ ರಾಜಣ್ಣ ಗರಂ ಆಗಿದ್ದು, ನನ್ನನ್ನ ಒಂದು ಸಂಪುಟದಿಂದ ವಜಾ ಮಾಡಿರೋ ಕ್ರಮಕ್ಕೆ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವ್ರದ್ದು ಯಾವುದೇ ಪಾತ್ರ ಇಲ್ಲ, ಸಿದ್ದರಾಮಯ್ಯನವ್ರನ್ನ ಈ ವಿಚಾರಕ್ಕೆ ದೂಷಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ನುವ ಒಂದು ಹೇಳಿಕೆಯನ್ನು ಕೂಡ ರಾಜಣ್ಣ ಕೊಟ್ಟಿದ್ರು. ಅದಷ್ಟೇ ಅಲ್ಲದೆ ನನ್ನ ವಿರುದ್ಧ ದೆಹಲಿಯ ಮೂವರು ನಾಯಕರು ಒಂದು ದೊಡ್ಡ ಪಿತೂರಿಯನ್ನ ಮಾಡಿದ್ದಾರೆ, ಆ ಮೂಲಕ ನನ್ನನ್ನು ಸಚಿವ ಸಂಪುಟದಿಂದ ವಜಾ ಮಾಡಿಸಿದ್ದಾರೆ ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಆ ಮೂವರ ನಾಯಕರನ್ನ ಹೆಸರನ್ನ ಬಹಿರಂಗಗೊಳಿಸೋದ್ರಲ್ಲಿ ಇನ್ನೂ ರಾಜಣ್ಣ ಹಿಂದೇಟಾಗ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಇದೇ adiveshana ಮುಗಿದ ನಂತರ ನಾನು ದೆಹಲಿಗೆ ಹೋಗ್ತೀನಿ, ಆ ಮೂಲಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ನನ್ನ ಬಗ್ಗೆ ಏನೆಲ್ಲ ತಪ್ಪು ಕಲ್ಪನೆಗಳು ರಾಹುಲ್ ಗಾಂಧಿ ಅವರಿಗೆ ಆಗಿದ್ದಾವೆ ಅವನ್ನ ನಾನು ಪರಿಹರಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಆ ಮೂಲಕ ನಾನು ಮತ್ತೊಮ್ಮೆ ಇದೇ ಸರ್ಕಾರದ ಅವಧಿಯಲ್ಲಿ ರಾಜ್ಯದ ಸಚಿವ ಸಂಪುಟಕ್ಕೆ ಸಚಿವನಾಗಿ ನೇಮಕ ಆಗ್ತೀನಿ ಅನ್ನುವ ಒಂದು ಆತ್ಮವಿಶ್ವಾಸದ ಮಾತುಗಳನ್ನು ಹೇಳೋದ್ರ ಮೂಲಕ ರಾಜಣ್ಣ ಒಂದು ರೀತಿಯ ಅಚ್ಚರಿಯನ್ನ ಹುಟ್ಟಿಸಿದ್ದಾರೆ. ನನ್ನ ವಿರುದ್ಧ ನಮ್ಮದೇ ಪಕ್ಷದಲ್ಲಿ ಸಾಕಷ್ಟು ಪಿತೂರಿಗಳು ನಡೀತಿದ್ದಾವೆ, ನನಗೂ ಕೂಡ ಪಿತೂರಿ ಮಾಡೋದು ಚೆನ್ನಾಗೇ ಗೊತ್ತಿದೆ, ಆದರೆ ಈ ಸಂದರ್ಭದಲ್ಲಿ ಆ ಒಂದು ಕೆಲಸವನ್ನು ನಾನು ಮಾಡೋದಿಲ್ಲ ಅನ್ನುವ ಎಚ್ಚರಿಕೆಯ ಸಂದೇಶವನ್ನು ಕೂಡ ರಾಜಣ್ಣ ಅವರು ರವಾನಿಸೋದ್ರ ಮೂಲಕ ನನಗೆ ಅಧಿಕಾರ ಶಾಶ್ವತ ಅಲ್ಲ, ರಾಜ್ಯದಲ್ಲಿ ಎಂತೆಂಥ ನಾಯಕರನ್ನೇ ಕಾಂಗ್ರೆಸ್ ಅಧಿಕಾರದಿಂದ ಕೆಳಗಿಳಿಸಿದೆ, ಅದರಲ್ಲೂ ಕೂಡ ಬಡವರ ಪರವಾಗಿದ್ದಂತಹ ದೇವರಾಜ ಅರಸು ಅವರನ್ನು ಕೂಡ ಕಾಂಗ್ರೆಸ್ ಕೆಳಗೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿತ್ತು. ಅದೇ ರೀತಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಸಿಟಿಯನ್ನು ಜಾರಿ ತಂದಂತಹ ವೀರಪ್ಪ ಮೊಯ್ಲಿ ಅವರನ್ನು ಕೂಡ ಕಾಂಗ್ರೆಸ್ ಮುಖ್ಯಮಂತ್ರಿ ಸ್ಥಾನದಿಂದ ಪದಚ್ಯುತಿಗೊಳಿಸಿತ್ತು. ಇನ್ನು ನಾನೇನು ಅವ್ರಿಗಿಂತ ದೊಡ್ಡ ನಾಯಕನಲ್ಲ, ನನಗೆ ಅಧಿಕಾರ ಮುಖ್ಯ ಅಲ್ಲ, ಆದರೆ ಬಡವರ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವು ನಿಲ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅನ್ನೋ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಮತ್ತೊಮ್ಮೆ ಸಿದ್ದು ಪರವಾಗಿ ರಾಜಣ್ಣ ಅವರು ಬ್ಯಾಟ್ ಬೀಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಮ್ಮ ವಜಾದ ವಿರುದ್ಧ ಕೂಡ ರಾಜಣ್ಣ ಮಾತಾಡಿದ್ದು, ನಾನು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೀನಿ, ನಾನು ಕೂಡ ಕೆಲವೊಂದು ಸಂದರ್ಭದಲ್ಲಿ ತಪ್ಪುಗಳನ್ನು ಮಾಡಿದ್ದೀನಿ, ನಾನು kpcc ಅಧ್ಯಕ್ಷರ ಬದಲಾವಣೆಗೆ ಆಗ್ರಹಿಸಿದ್ದೆ, ಅದೇ ರೀತಿ ಪರ್ಯಾಯ ಉಪಮುಖ್ಯಮಂತ್ರಿ ಸ್ಥಾನಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವ ಆಗ್ರಹವನ್ನು ಕೂಡ ನಾನೇ ಮಾಡಿದ್ದೆ. ಮತ್ತು ಸುರ್ಜೇವಾಲಾ ಅವರು ಏನು ಅಧಿಕಾರಿಗಳ ಒಂದು ಸಭೆಯನ್ನು ನಡೆಸಿದರು, ಆ ಸಭೆಯ ವಿರುದ್ಧವೂ ಕೂಡ ನಾನು ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ದೆ. ಈ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನನ್ನ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿರ್ಬೋದು, ಆದರೆ ಹೈಕಮಾಂಡ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವನ್ನು ನಾನು ಸ್ವಾಗತ ಮಾಡ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಒಂದು ರೀತಿ ಕುತೂಹಲಕ್ಕೆ ಕಾರಣ ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಬ್ಯಾಟ್ ಬೀಸೋದನ್ನು ಮರೆದೇ ಇದ್ದಂತಹ KN Rajanna ಅವರು ಮುಂದಿನ ದಿನಗಳಲ್ಲಿ ಬಡವರ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವು ನಿಲ್ಲಬೇಕು ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಪರೋಕ್ಷವಾಗಿ DK Shivakumar ಅವರಿಗೆ ಟಾಂಗ್ ಕೊಡ್ತಕ್ಕಂಥ ಪ್ರಯತ್ನಕ್ಕೂ ಕೂಡ ರಾಜಣ್ಣ ಅವರು ಕೈ ಹಾಕಿದ್ದಾರೆ. ಇನ್ನೊಂದು ಕಡೆ ತಮ್ಮ ಬೆಂಬಲಿಗರೇನು ರಾಜಣ್ಣ ಅವರ ವಜಾವನ್ನು ಖಂಡಿಸಿ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಆ ಪ್ರತಿಭಟನೆಗೂ ಕೂಡ ಸಿದ್ದರಾಮಯ್ಯನವರ ವಿರುದ್ಧ ಯಾವುದೇ ಒಂದು ಆಪಾದನೆಯನ್ನು ಮಾಡೋದು ಈ ಸಂದರ್ಭದಲ್ಲಿ ತಪ್ಪಾಗುತ್ತೆ. ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನೇ ಇಲ್ಲ, ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದ ಒಂದು ನಿರ್ದೇಶನದಂತೆ ನಡ್ಕೊಂಡಿದ್ದಾರೆ ಅನ್ನುವ ಒಂದು ಮಾತನ್ನು ಹೇಳೋದ್ರ ಮೂಲಕ ತನ್ನ ಬೆಂಬಲಿಗರನ್ನ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನಕ್ಕೂ ಕೂಡ ರಾಜಣ್ಣ ಅವರು ಕೈ ಹಾಕಿದ್ದಾರೆ. ಅದೇ ರೀತಿ ಸಾಕಷ್ಟು ವಿಚಾರಗಳನ್ನು ನಿನ್ನೆಯ ಪತ್ರಿಕಾಗೋಷ್ಠಿಯಲ್ಲಿ ಹಂಚಿಕೊಂಡಿರ್ತಕ್ಕಂಥ ರಾಜಣ್ಣ ಅವರು ತಾನು ಯಾವುದೇ ಕಾರಣಕ್ಕೂ ಪಕ್ಷವನ್ನು ತ್ಯಜಿಸ್ತಕ್ಕಂಥ ಪ್ರಶ್ನೆಯೇ ಉದ್ಭವಿಸಲ್ಲ, ನಾನು ಕಾಂಗ್ರೆಸ್ನ ನಿಷ್ಠಾವಂತ ಒಂದು ಕಾರ್ಯಕರ್ತ, ನಾನು ಪಕ್ಷದಲ್ಲಿಯೇ ಮುಂದುವರಿತೀನಿ. ಅದೇ ರೀತಿ ನನ್ನ ಬಗ್ಗೆ ರಾಹುಲ್ ಗಾಂಧಿ ಅವರಿಗೆ ಉಂಟಾಗಿರ್ತಕ್ಕಂಥ ಎಲ್ಲ ಒಂದು ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ನಾನು ಅವರನ್ನು ಭೇಟಿಯಾಗಿ ಅದಕ್ಕೆ ಕ್ಲಾರಿಟಿಯನ್ನು ಕೊಡೋದ್ರ ಮೂಲಕ ಎಲ್ಲವೂ ಕೂಡ ಬಗೆಹರಿಸ್ಕೊಂಡು ಇದೇ ಒಂದು ಸರ್ಕಾರದ ಅವಧಿಯಲ್ಲಿಯೇ ನಾನು ಮತ್ತೆ ಮಂತ್ರಿ ಆಗ್ತೀನಿ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ರಾಜಣ್ಣ ಅವರು ಮತ್ತೊಮ್ಮೆ ರಾಜ್ಯ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ತಾರಾ ಅನ್ನುವ ಪ್ರಶ್ನೆಗಳನ್ನು ಕೂಡ ಹುಟ್ಟು ಹಾಕಿದ್ದಾರೆ. ಇದೇ ರೀತಿ ರಾಜಣ್ಣ ಅವರು ನೇರ ನುಡಿಯ ನಾಯಕನಾಗಿದ್ದು, ಬಿಜೆಪಿ ಕಾಂಗ್ರೆಸ್ನ ಹೈಕಮಾಂಡ್ ಇದೀಗ ಅವರ ವಿರುದ್ಧ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ವಾಲ್ಮೀಕಿ ಸಮುದಾಯದ ಬಹುದೊಡ್ಡ ಒಂದು ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ರೀತಿ ಪರಿಸ್ಥಿತಿ ಮುಂದುವರೆದಿದ್ದೇ ಆದರೆ ರಾಜ್ಯದ ವಾಲ್ಮೀಕಿ ಸಮುದಾಯ ಕಾಂಗ್ರೆಸ್ನ ವಿರುದ್ಧ ತಿರುಗಿ ಬೀಳುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಈ ಸಂದರ್ಭದಲ್ಲಿ ರಾಜಣ್ಣ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸೋದ್ರ ಮೂಲಕ ಸಾಕಷ್ಟು ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಒಂದು ರೀತಿಯ ಸಮಾಧಾನವನ್ನು ತಂದಿದೆ ಅನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ರಾಜಣ್ಣ ಅವರು ಹೇಳಿದಂತೆ ಇದೇ ಸರ್ಕಾರದ ಅವಧಿಯಲ್ಲಿ ಅವರು ಮತ್ತೊಮ್ಮೆ ರಾಜ್ಯದ ಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಾರಾ ಅಥವಾ ಒಂದು ಬಾರಿ ಮಂತ್ರಿಮಂಡಲದಿಂದ ವಜಾಗಿರ್ತಕ್ಕಂಥ ರಾಜಣ್ಣ ಅವರ ರಾಜಕೀಯ ಜೀವನ ಇಲ್ಲಿಗೆ ಅಂತ್ಯವಾಗುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಈ ವಿಡಿಯೋ. ಧನ್ಯವಾದಗಳು.